Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಿಮಗೆ ಒಂದು ವಿಡಿಯೋದಲ್ಲಿ ಗುರುಪೌರ್ಣಿಮೆ ಯಾವಾಗ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ, ಹಾಗೆ ಮಹತ್ವವೇನು ಅಂತ ಸಹ ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ನಮಗೆ ಗುರು ಪೌರ್ಣಿಮವನ್ನು ನಾವು ತುಂಬಾ ಒಂದು ವಿಶೇಷವಾಗಿ ಆಚರಿಸುತ್ತೇವೆ. ಆಷಾಢ ಮಾಸದಲ್ಲಿ ಬರುವಂಥ ವಿಶೇಷವಾದ ಹುಣ್ಣಿಮೆಯನ್ನೇ ನಾವು ಗುರು ಪೌರ್ಣಿಮಾ ಅಂತ ಆಚರಣೆ ಮಾಡ್ತೀವಿ. ಈ ಗುರು ಪೌರ್ಣಿಮಾ ಹಬ್ಬದಂದು ಅಂದರೆ ಹುಣ್ಣಿಮೆದಂದು ಮಹರ್ಷಿ ವೇದವ್ಯಾಸರ ಜನ್ಮೋತ್ಸವ, ಅಂದರೆ ಅವರು ಜನನವಾಗುವಂಥ ಒಂದು ದಿವಸ ಅಂತ ಸಹ ನಾವು ಒಂದು ನಂಬಿಕೆ ಇಟ್ಟು ಆಚರಣೆ ಮಾಡ್ತೀವಿ. ಹಾಗೆ ಬಾಬಾರವರ, ಸಾಯಿಬಾಬಾರವರ, ಹಾಗೆ ರಾಘವೇಂದ್ರ ಸ್ವಾಮಿಯ ವ್ರತವನ್ನು ಸಹ ನಾವು ಇದೇ ದಿವಸ ಆಚರಣೆ ಮಾಡುವುದು, ಅಂದರೆ ಪ್ರಾರಂಭ ಮಾಡುವುದು ತುಂಬ ಒಂದು ಶ್ರೇಷ್ಠವಾದದ್ದು. ಬಾಬಾರವರ ಸಿದ್ಧಿ ಸಾಯಿ ವ್ರತ ಹಾಗೆ ನವಸಾಯಿ ವ್ರತವನ್ನು ಸಹ ಆಚರಣೆ ಮಾಡ್ತಾರೆ. ಹಾಗೆ ಏಳು ಸ ಒಂದು ಗುರುವಾರದ ಸಚ್ಚರಿತ ವ್ರತವನ್ನು ಸಹ ಇದೇ ದಿವಸದಿಂದ ಪ್ರಾರಂಭ ಮಾಡಿ ಏಳು ಗುರುವಾರ ಅದನ್ನು ನಾವು ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ರಾಯರ ಒಂದು ಪೂಜೆ ಅಂದರೆ ವ್ರತ ಹಾಗೆ ಬಾಬಾರವರ ವ್ರತವನ್ನು ನಾವು ಇದೇ ದಿವಸ ಅಂದರೆ ಈ ಗುರುಪೌರ್ಣಿಮೆ ದಿವಸ ನಾವು ಸಂಕಲ್ಪ ಮಾಡಿಕೊಂಡು ಒಂದು ಪ್ರಾರಂಭ ಮಾಡಿ ಮುಂದಿನ ಗುರುವಾರದಿಂದ ಅದನ್ನು ನಾವು ಸ್ಟಾರ್ಟ್ ಮಾಡಬೇಕಾಗುತ್ತದೆ. ಆ ರೀತಿ ನಾವು ಅದನ್ನು ಆಚರಣೆ ಮಾಡುವುದರಿಂದ ನಮಗೆ ಅಂದರೆ ಗುರುಗಳ ಆಶೀರ್ವಾದ ಸಹ ಸಿಗ್ತದೆ. ಅಂದರೆ ಗುರು ಪೌರ್ಣಿಮಾ ದಿವಸ ಗುರುಗಳ ಒಂದು ಆಶೀರ್ವಾದ ತುಂಬಾ ಒಂದು ಇರುವುದರಿಂದ ಅವತ್ತಿನ ದಿವಸ ನಾವು ಪ್ರಾರಂಭವನ್ನು ಮಾಡಬಹುದು. ಇವತ್ತಿನ ದಿವಸದಿಂದ ನೀವು ಅದನ್ನು ಪ್ರಾರಂಭ ಮಾಡಿ ಮುಂದೆ ಬರುವ ಒಂದು ಗುರುವಾರದಿಂದ ಅದು ಅದು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಬಹುದು. ಆಷಾಢ ಮಾಸದಲ್ಲಿ ಬರುವಂಥ ವಿಶೇಷವಾದ ಗುರು ಪೌರ್ಣಿಮೆ ಯಾವಾಗ ಅನ್ನೋದಾದರೆ ಇಪ್ಪತ್ತನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಅದು ಪ್ರಾರಂಭವಾದರೆ ಹುಣ್ಣಿಮೆ ಮುಕ್ತಾಯವಾಗುವುದು ಇಪ್ಪತ್ತ ಒಂದನೇ ತಾರೀಕು ರವಿವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಇಪ್ಪತ್ತೊಂದನೇ ತಾರೀಕು ರವಿವಾರ ಗುರು ಪೌರ್ಣಿಮೆ ಒಂದು ನಾವು ಪೂಜೆಯನ್ನು ಆಚರಣೆ ಮಾಡ್ತೀವಿ. ಈ ಸಲ ರವಿವಾರ ಆಚರಣೆ ಮಾಡ್ತೀವಿ. ತುಂಬಾ ಒಂದು ವಿಶೇಷವಾದದ್ದು. ಎಲ್ಲರೂ ಸಹ ಈ ಒಂದು ಬಾಬಾರವರ ಪೂಜೆಯನ್ನು ಆಚರಣೆ ಮಾಡಿ ಬೆಳಿಗ್ಗೆ ಪೂಜೆಯನ್ನು ಮುಗಿಸ್ಕೊಂಡು ನೀವು ಬಾಬಾರವರ ದೇವಸ್ಥಾನಕ್ಕೆ ಸಹ ಹೋಗ್ಕೊಂಡು ಬರುವುದು ತುಂಬ ಒಂದು ಸೂಕ್ತವಾದದ್ದು. ಹಾಗೆ ನಾನು ನಿಮಗೆ ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ಬಾಬಾರವರ ಪೂಜೆ ಹಾಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಇವು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.